ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ಅಪ್ಡೇಟ್ನ ನಾನು ಕೊಡಬೇಕು ಅಂತ ಬಂದಿದ್ದೀನಿ. ಮೊದಲನೇದಾಗಿ ಕೆಲವು ಜಿಲ್ಲೆಗೆ 25ನೇ ಕಂತಿನ ಅಮೌಂಟು ಬಂದಿದೆ. ಹಾಗೆ ಗೃಹಲಕ್ಷ್ಮಿ ಹಣವನ್ನು ಇನ್ನು ಮೇಲೆ ನಾವು ತಗೊಬೇಕು ಅಂದರೆ ಈ ಕೆಲವೊಂದೊಂದು ಪ್ರೊಸೀಜರ್ ಇದೆ. ಸೊ ಅದನ್ನು ನಾವು ಹೇಗೆ, ಯಾಕೆ, ಎಲ್ಲಿ ಫಾಲೋ ಮಾಡಬೇಕು ಅನ್ನೋದನ್ನು ಈ ಒಂದು ಪಾರ್ಟ್ 1 ವಿಡಿಯೋದಲ್ಲಿ ನಾನು ಕಳಿಸ್ತೀನಿ, ಹೇಳ್ತೀನಿ. ಅದಾದ ನಂತರ ಪಾರ್ಟ್ 2 ವಿಡಿಯೋನು ಕೂಡ ಇವತ್ತೇ ಸಂಜೆ ಒಳಗೆ ನಾನು ಬಿಡ್ತೀನಿ. ಸೊ ಇದರಲ್ಲಿ ಮೊದಲನೇದಾಗಿ ಯಾವ್ಯಾವ ಜಿಲ್ಲೆಗೆ ಇವಾಗ 25ನೇ ಕಂತು, ಸಾರಿ, ಯಾವ್ಯಾವ ಊರಿಗೆ 25ನೇ ಕಂತು ಬಂದಿದೆ ಅನ್ನೋದನ್ನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸೊ ನೀವಿನ್ನು ಲೈಕ್ ಮಾಡಿ ವಿಡಿಯೋನ. ಸೊ ಎಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ ನಾನು ಕೊಡ್ತಾ ಇರುವಂತಹ ಒಂದು ಇನ್ಫಾರ್ಮೇಷನ್ ಅನ್ನೋದು ಕೂಡ ನನಗೆ ಗೊತ್ತಾಗುತ್ತೆ. ಸೊ ಬನ್ನಿ, ಯಾವ್ಯಾವ ಊರಿಗೆ ಗೃಹಲಕ್ಷ್ಮಿ ಅಮೌಂಟು ರಿಸೀವ್ ಆಗಿದೆ ಅನ್ನೋದನ್ನ ನೋಡ್ಕೊಬರೋಣ. ಮೊದಲನೇದಾಗಿ ಹೇಳ್ತಾ ಇರೋದು 21 ಮತ್ತು 21, 22, 23, 24, 25 ಈ ಇಷ್ಟೂ ಕಂತಿನ ಅಮೌಂಟ್ ಕೂಡ ಬಂದಿದೆ, ನಾವು ಕೊಟ್ಟಿದ್ದೀವಿ ಅನ್ನುವಂತಹ ಸರ್ಕಾರದ ಹೇಳಿಕೆ ಅನುಸಾರವಾಗಿ ನಾನು ಹೇಳ್ತಾ ಇರ್ಬೋದು ಅಷ್ಟೇ. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಒಂದು ಸುದ್ದಿಗೋಷ್ಠಿಯಲ್ಲಿ ಈ ಇಷ್ಟು ಜಿಲ್ಲೆಗಳಿಗೆ ನಾವು ಯಾವುದೇ ಕಾರಣಕ್ಕೂ ಮಿಸ್ಸೇ ಆಗಿಲ್ಲ, 21 to 25 ಕಂತು ನಾವು ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಅವರು ಯಾರು ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದರೆ ದಯಮಾಡಿ ಕಮೆಂಟ್ ಮಾಡಿ 21ರಿಂದ 25 ಕಂತು ಬಂದಿದೆಯಾ ಅನ್ನೋದನ್ನ. ಸೊ ಏನೇನು ಅಪ್ಡೇಟ್ ಕೊಡ್ತಾರೋ ಇನ್ನೂ ಏನೂ ಗೊತ್ತಿಲ್ಲ. ಸೊ ಇದನ್ನು ಫಸ್ಟ್ ಅಪ್ಡೇಟ್ ಮಾಡಿಬಿಡ್ತೀನಿ, ಆಮೇಲೆ ಇನ್ನು ನ್ಯೂ ಅಪ್ಡೇಟ್ ಏನೇನಿದೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಬೆಳಗಾವಿ, ಮೈಸೂರು, ಶಿವಮೊಗ್ಗ, ಹಾಗೆ ಬೆಂಗಳೂರು ಸಿಟಿ, ಹಾಗೆ ಬೆಂಗಳೂರು ರೂರಲ್, ನಗರ ಹಾಗೂ ಗ್ರಾಮಾಂತರ, ಹಾಗೆ ಮಂಡ್ಯ, ದಕ್ಷಿಣ ಕನ್ನಡ ಜಿಲ್ಲೆ, ಹಾಗೆ ಹಾಸನ್, ಚಿಕ್ಕಬಳ್ಳಾಪುರ, ಕಲಬುರಗಿ, ಬೀದರ್, ಉತ್ತರ ಕನ್ನಡ, ಹಾವೇರಿ, ವಿಜಯನಗರ, ಕೋಲಾರ, ಈ ಇಷ್ಟು ಪ್ಲೇಸಸ್ಸಲ್ಲಿ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆ ಅಂತ ಹೇಳಿದ್ದಾರೆ. 99.9% ಬಂದಿದೆ. ಇನ್ನು 1% ಎಲ್ಲೋ ಅಕೌಂಟ್ ಪ್ರಾಬ್ಲಮ್ಮು, ಆ ಥರ ಅಪ್ಡೇಷನ್, ಆ ಥರ ಏನಾದ್ರು ಇದ್ದವರಿಗೆ ಮಾತ್ರ ಬಂದಿಲ್ಲ ಅಂತ ಹೇಳಿದ್ದಾರೆ. ಸೊ ಯಾರ್ಯಾರು ವೀಡಿಯೋ ಏನಾದ್ರು ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಹೇಳಿ ಬಂದಿದೆಯಾ ಅಂತ. ಹಾಗೆ 25ನೇ ಕಂತಿನ ಅಮೌಂಟು ನಿನ್ನೆ ಸಂಜೆಯಿಂದ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಓಕೆ, ಸೋಮವಾರ ಸಂಜೆಯಿಂದ ಶುರು ಮಾಡಿದ್ದಾರೆ. ಬಜೆಟ್ ಆಯಿತು, ರಜೆಗಳೆಲ್ಲ ಆಯಿತು, ಇನ್ನೇನು ನೆಕ್ಸ್ಟು ಶಿವರಾತ್ರಿ ಹಬ್ಬಕ್ಕೆ ಹಾಕ್ತೀವಿ, ಅಷ್ಟರೊಳಗೆ ಹಾಕಬೇಕು ಅಂತ ಒಂದು ಡೆಡ್ಲೈನ್ನ ಕೊಟ್ಟಿದ್ದಾರೆ ಗೌರ್ಮೆಂಟು, ಅಷ್ಟರೊಳಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಎಷ್ಟು ಬೇಗ ಬರುತ್ತೆ ಅಷ್ಟು ಬೇಗ ಬರಲಿ, ಎಲ್ಲರಿಗೂ ಕೂಡ ಒಳ್ಳೆಯದು, ಶಿವರಾತ್ರಿ ಹಬ್ಬ ಮಾಡೋದಕ್ಕೆ ಆಗುತ್ತೆ. ಹಾಗೆ ಎಷ್ಟೋ ಜನ ನಿಜವಾಗ್ಲೂ ಹೇಳಬೇಕು ಅಂದರೆ ಇದರಿಂದ ಅನ್ನ ತಿಂತಿದ್ದೀವಿ, ಲಿಟ್ರಲಿ ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಿದೆ ಅಂತ ಹೇಳಿರೋರು ತುಂಬ ಜನ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನಾನು ಕೊಟ್ಟಂತಹ ಮಾಹಿತಿ ನಿಮ್ಗೇನಾದ್ರು ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. Thank you so much.